Hey guys, good morning everyone, welcome back to my new vlog. Scene ಏನಪ್ಪ ಅಂದರೆ ಗಾಡಿದು ಲೆಫ್ಟ್ ಸೈಡ್ ಟಚ್ ಆಗಿಬಿಟ್ಟಿತ್ತು, left side front door and back door. So ಅದಕ್ಕೋಸ್ಕರ ಈಗ ಕಾರ್ನ ಶೋರೂಮಿಗೆ ಬಿಡೋಕೆ ಹೋಗ್ತಾಯಿದ್ದೀನಿ. ಶೋರೂಮಿಗೆ ಬಿಟ್ಟು ಏನು ಇನ್ಶೂರೆನ್ಸ್ ಮಾಡ್ಸೋದ ಇಲ್ಲ ವಿತ್ ಕ್ಯಾಶ್ ಮಾಡ್ಸೋದ ಅಂತ ನೋಡ್ತೀನಿ. Because ಕಡಿಮೆ ದುಡ್ಡಲ್ಲಿ ಏನಾದರೂ ಆದರೆ I'll go for a cash, ಇಲ್ಲ ಅಂದರೆ ಇನ್ಶೂರೆನ್ಸ್ಗೆ ಹೋಗ್ತೀನಿ. Because ಒಂದು ಒಂದು ತರ್ಟಿ ಟು ತರ್ಟಿ ಫೈವ್ ಮೇಲಾದರೆ ಇನ್ಶೂರೆನ್ಸ್ಗೆ ಹೋಗ್ತೀನಿ, ಇಲ್ಲ ಅಂದರೆ ಕ್ಯಾಶಲ್ಲೇ ಮಾಡ್ಸ. ಯಾಕೆ ಅಂದರೆ ನಾವು ಓವರ್ the period ನಮ್ಗೆ ಗಾಡಿ ಮೇಲೆ ಡಿಪ್ರಿಸಿಯೇಟ್ ಆಗುತ್ತೆ, ಗಾಡಿ ವ್ಯಾಲ್ಯೂ ಡಿಪ್ರಿಸಿಯೇಟ್ ಆಗೋಗುತ್ತೆ. ಸೊ ನಾನು ಏನು ಅಂದ್ಕೊಂಡಿದ್ದೀನಿ ಅಂದರೆ ಕ್ಯಾಶಲ್ಲೇ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಕಡಿಮೆಲ್ಲಾದರೆ ಕ್ಯಾಶಲ್ಲೇ ಮಾಡಿಸ್ತೀನಿ, ಇಲ್ಲ ಅಂದರೆ ಇನ್ಶೂರೆನ್ಸ್ ಮಾಡ್ಸೋಣ. ಆ್ಯಂಡ್ ನನ್ನ ಕೇಳೋದ್ರೆ ಏನಾದರೂ ಸಣ್ಣ ಪುಟ್ಟ ಆಗಿದ್ರೆ ಅವಾಗೇ ಏನು ಮಾಡ್ಸೋಕೆ ಹೋಗಬೇಡಿ, ಏನಾದರೂ ಮೇಜರ್ ಆಗಿದ್ರೆ ಮಾತ್ರ ಮಾಡಿಸ್ಕೊಳ್ಳಿ. Because ಸಣ್ಣ ಪುಟ್ಟದಕ್ಕೆಲ್ಲ ನಾವು ಮಾಡ್ಸೋಕೆ ಹೋಗ್ತೀವಿ. ನನ್ನ ಲೈಟಾಗಿ ಲಾಸ್ಟ್ ಟೈಮ್ ಏನಾಗಿತ್ತು, ಲೈಟಾಗಿ ಒಂದು ಚಿಕ್ಕ ಡೆಂಟಾಗಿತ್ತು, ಅಂದರೆ ಒಂದು ಡಾಟ್ ಥರ. ನಾನೇನು ಮಾಡಿದೆ ಅಂದರೆ ಹೋಗ್ಬಿಟ್ಟು ಅದನ್ನೂ ರೆಡಿ ಮಾಡಿಸ್ಬಿಟ್ಟೆ. ಅದೊಂದು ಸಣ್ಣ ಡಾಟ್ಗೋಸ್ಕರ ಫುಲ್ ಗಾಡಿ ಪೇಂಟಿಂಗ್ ಮಾಡಿ ಆ ಫುಲ್ ಡೋರ್ನೇ ಪೇಂಟ್ ಮಾಡ್ತಾನೆ. ನಿಮಗೆ ಅದೊಂದು ಡೆಂಟ್ ತೆಗಿಯಲ್ಲ, because ಅದೊಂದು ಡೆಂಟ್ ತೆಗಿಯೋಕ್ಕಾಗಲ್ಲ. ಡೆಂಟ್ ತೆಗಿಬೇಕು ಅಂದರೆ ಪೇಂಟ್ ಹೋಗೇ ಹೋಗುತ್ತೆ. ಹಂಗಾಗಿ ಅದೊಂದು ನಾನು ಅಲ್ಲೊಂದು ಮಿಸ್ಟೇಕ್ ಮಾಡಿದೆ. ಈಗ ನೋಡಿದ್ರೆ ಲೆಫ್ಟ್ ಡೋರ್ ಅದೇ ಡೋರಿಗೆ ಆಗೈತೆ. ಸೊ ನೋಡೋಣ ಬನ್ನಿ ಏನೇನಾಗುತ್ತೆ ಅಂತ. ಯಾಕೆಂದರೆ ಸಣ್ಣ ಪುಟ್ಟದಕ್ಕೆಲ್ಲ ಇನ್ಶೂರೆನ್ಸ್ ಮಾಡಿಸೋದು it's not a good choice guys. ಎಲ್ಲಾನ ಹೋಗಬೇಕು ಅಂದರೆ ನನ್ನ ಫ್ರೆಂಡ್ನ ವೆಯ್ಟ್ ಮಾಡಿ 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 ಸಾಕಾಗೋಗ್ತದೆ. ಬಂದು ಹತ್ತು ನಿಮಿಷ ಆಯಿತು, ಇನ್ನೂ ಬತ್ತಿ ನೀರು ಬತ್ತಿ ನೀರು ಬತ್ತಿ ನೀರು ಅಂತಲೇ ಅವರೇ, ಇನ್ನೂ ಬಂದಿಲ್ಲ. ಎಲ್ಲಾನ ಹೋಗಲಿ, ಈ ಮನುಷ್ಯ ಯಾವಾಗಲೂ ಲೇಟು. ಅದು ಇದು ಕ್ರೀಮು ಗೀಮು ಹಾಕ್ಕೊಂಡು ಪೌಡ್ರು ಗೀಡ್ರು ಹಾಕ್ಕೊಂಡು ನಿಧಾನಕ್ಕೆ ಬರೋದು. ಈಗ ನೋಡಿ ಬರ್ತಾರೆ, ತೋರಿಸ್ತೀನಿ ನೋಡಿ. ಕ್ರೀಮು ಪೌಡ್ರು ಉಪ್ಪು ಎಲ್ಲ ಆಯಿತಾ?
Please stop your video.
ಎಲ್ಲ ಮುಗೀತಾ?
ಏನೋ ಏನು ಕ್ರೀಮು, ಏನು ಏನು ಪೌಡ್ರು, ಏನು ಬಫು.
ಹಾಂ, ಘಮ ಘಮ ಅಂತೀರಲ್ಲ ಯಾವಾಗಲೂ ಹಾಕ್ಕೊಂಡು. ಗೈಸ್, ನಮ್ಮ car for the first time twenty three mileage ಕೊಟ್ಟೈತೆ. ಗೈಸ್, ಫೈನಲಿ ಬಂದ ಕಿಯಾ ಶೋರೂಮ್ಗೆ. ಗಾಡಿ ಒಳಗಡೆ ತಂತವ್ರೆ, ನೋಡೋಣ ಬನ್ನಿ ಎಷ್ಟಾಗುತ್ತೆ ಏನು ಎತ್ತ ಅಂತ ಚೆಕ್ ಮಾಡ್ಸೋಣ. ಕಿಯಾ ಶೋರೂಮ್ ತೋರಿಸ್. ಹ್ಞೂ, ಹೇಳೇನೋ ಹೇಳ್ತಿದ್ದಲ್ಲ, ಹೇಳು.
ಏನಿಲ್ಲ ಪ್ರದೀಪ್, ಬಿಡಿ ಪ್ರದೀಪ್.
ಇದುವರೆಗೂ ನಾವು ವರ್ಕ್ ಫ್ರಮ್ ಹೋಮ್ ನೋಡಿದ್ದೀವಿ, ವರ್ಕ್ ಫ್ರಮ್ ಹೋಮ್ ಕೇಳಿದ್ದೀವಿ. ಇಲ್ಲಿ ನೋಡಿ, ವರ್ಕ್ ಫ್ರಮ್ ಕಾರ್.
ಮಾಡಬೇಡ ಕಣ.
ಏ ಮಾಡಬೇಡ ಕಣ, ನಿಮ್ಮ ಆಫೀಸರ್ ಗೊತ್ತಾಗಲಿ ಇರು.
ನೆಕ್ಸ್ಟ್.
ಗೈಸ್, ಏನಿಲ್ಲ, ಶೋರೂಮಲ್ಲೇ ಇವತ್ತು ಕಾರ್ ಬಿಟ್ಟರೆ ನೆಕ್ಸ್ಟ್ ಥರ್ಸ್ಡೇ ಕೊಡ್ತೀವಿ ಅಂತ ಅಂದರು. Because ಇವತ್ತು ಬಂದ್ಬಿಟ್ಟು ವೆಡ್ನೆಸ್ಡೇ, ಒಂದು ವೀಕ್ಗಿಂತ ಒಂದು ದಿನ ಜಾಸ್ತಿ ತೊಗೊತಾರೆ. ಹಾಗಾಗಿ ನಾಳೆನೇ ಬಿಡೋಣ, ಹೆಂಗೂ ಇವತ್ತು ಇನ್ವಾಯ್ಸ್ ಏನೂ ಬರಲ್ಲ ಅಂತ ಅಂದರು. Because ನಾಳೆನೇ ಬಿಡೋಣ ಅಂದ್ಬಿಟ್ಟು ಸುಮ್ಮನಾಗಿದ್ದೀವಿ. ಈಗ ಮೂವಿಗೆ ಹೋಗಿ ಯಾವುದೋ ಮೂವಿ ನೋಡ್ಕೊಂಡು, ಊಟ ಮಾಡಿಲ್ಲ, ಊಟ ಮಾಡ್ಕೊಂಡು ಮನೆಗೆ ಹೋಗ್ತೀವಿ.
ಮೊದಲು ಚೀಟಿಗಳು ಡಬ್ಬ ಚೀಟಿ ಹೊಡ್ತವ, ಅಲ್ಲಿ ಕಟ್ಟೋ ದುಡ್ಡು ಅಲ್ಲಿ ಇ ಎಮ್ ಐ ಕಟ್ಟೋ ಬದಲು, ಹ್ಞೂ ಇ ಎಮ್ ಐ ಕಟ್ಟೋ ಬದಲು ಚೀಟಿ ಕಟ್ಕೊಂಬೋದು ಆರಾಮಾಗಿ. ಹ್ಞೂ ನಾನು ಅದಕ್ಕೆ ಸುಮ್ಮನೆ.
ಗೈಸ್, ಸ್ಕೋಡಾ ಸೂಪರ್ಬ್ ನೋಡಿ, different colour, custom paint design ಸಖತ್ತಾಗೈತೆ. Guys, ಈಗ ಶೋರೂಮಿಂದ ಡೈರೆಕ್ಟ್ ಒರಾಯನ್ ಮಾಲಿಗೆ ಬಂದಿದ್ವಿ. ಫಸ್ಟು ಊಟ ಮಾಡಬೇಕು, ಊಟ ಮಾಡಿಲ್ಲ, ಹೊಟ್ಟೆ ಹಸಿತೈತೆ. ಟೈಮ್ ಆಗಲೇ ನಾಲ್ಕು ನಲ್ವತ್ನಾಲ್ಕು, triple four. Upper basement ಫುಲ್ಲಾಗಿದೆ, ಲೋವರ್ ಬೇಸ್ಮೆಂಟ್ಗೆ ಹೋಗ್ತಾ ಇದ್ದೀವಿ. ಗೈಸ್, ಈ ವರ್ಕ್ ಫ್ರಮ್ ಹೋಮ್ ಮಾಡೋರ ಜೊತೆ ಬಂದರೆ ಬರೀ ವೆಯ್ಟ್ ಮಾಡೋದೇ ಆಯಿತು ನಮ್ಮ ಜೀವನ ಎಲ್ಲ. ಹೊಟ್ಟೆ ಹಸಿತೈತೆ, ಆದ್ರೂ ಒಂದು ಮೀಟಿಂಗ್ ಐತೆ ಅಂದ್ಬಿಟ್ಟು ಮೀಟಿಂಗಲ್ಲವ್ರೆ. Guys, K F C order ಮಾಡಿದ್ದು, ಕೆ ಎಫ್ ಸಿ ಬಂದು ಆ ಗ್ಯಾಪಲ್ಲಿ ಪಕ್ಕದಾಗ ಒಂದು ವ್ಯೂ ತೋರಿಸ್ತೀನಿ ನೋಡಿ.
ಆ ಕಡೆ ಅಪಾರ್ಟ್ಮೆಂಟು. ಇದು ಬಂದ್ಬಿಟ್ಟು ವರ್ಲ್ಡ್ ಟ್ರೇಡ್ ಸೆಂಟರು. ಬ್ಯಾಂಗ್ಳೂರಲ್ಲಿ ಯಾರು ಇರ್ತಾರೋ ಅವರೆಲ್ಲರಿಗೂ ಗೊತ್ತಿರುತ್ತದೆ ವರ್ಲ್ಡ್ ಟ್ರೇಡ್ ಸೆಂಟರ್ ಅಂತ. ಸಕ್ಕತ್ತಾಯ್ತು ವ್ಯೂ ಮಾತ್ರ ಇಲ್ಲಿ ಕೂತ್ಕೊಂಡು ತಿನ್ನೋಕ್ಕೆ. ಸಂಜೆ ಹೊತ್ತು ಬಂದರೆ ಈ ವ್ಯೂ ಎಂಜಾಯ್ ಮಾಡ್ಬೋದು ನೀವು. ಆ ಕಡೆ ನೋಡಿ, ಕ್ರಿಸ್ಮಸ್ಸಿಗಾಗಲೇ ಎಲ್ಲ ರೆಡಿ ಮಾಡೋರೆ. ಊಟ ಎಲ್ಲ ಆಯಿತು, ಹೊರಡುವ ಸಮಯ. ಓಕೆ ಗೈಸ್, ನಾಳೆ ಸಿಗ್ತೀನಿ ಮತ್ತೊಂದು ಹೊಸ ವ್ಲಾಗ್ನ ಜೊತೆಗೆ. See on the next vlog. Tata, bye bye.